ಕಿತ್ಕೊ ಬರ್ತೀನಿ. ನೋಡಿ ಕೊತ್ತಂಬರಿ ಹೋಸತಿ ಮಾಡಿದಾಗ, ಬಟ್ ಅದು ಫಾರಮ್ ಅದು ಅಂದರೆ ಇದು ನಾಟಿ ನಾಟಿ ಅಂದರೆ ಇದು ಇಷ್ಟೇ ಎತ್ತರ ಆಗೋದು, ಇನ್ನೊಂದು ಸ್ವಲ್ಪ ಎತ್ತರ ಆಗುತ್ತೆ. ಹೋಸತಿ ನಾನು ಫಾರಮ್ ಕೊತ್ತಂಬರಿ ವಿಡಿಯೋ ಮಾಡಿದ್ದೆ, ಬಟ್ ಅದು ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಒಂದೊಂದೇ ಗಿಡ ಕಾಣಿಸ್ತಿತ್ತು ಎಲ್ಲೋ ಒಂದೊಂದು. ಅದನ್ನು ಆಲ್ರೆಡಿ ಕೊತ್ತಂಬರಿ ಕಿತ್ಬಿಟ್ಟಿದ್ರು. ಕೊತ್ತಂಬರಿ ಹೋದ್ಸತಿ ನಾನು ವಿಡಿಯೋ ಮಾಡಿದಾಗ ಫುಲ್ ಕಿತ್ಬಿಟ್ಟಿದ್ರು, ಅದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಕೊತ್ತಂಬರಿ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರ ಮಧ್ಯೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಇದೆ ನೋಡಿ. ಇದಕ್ಕೂ ಇದಕ್ಕೆ ಎಷ್ಟು ವ್ಯತ್ಯಾಸ ಇದೆ. ಇದು ಎಲೆ ಒಂಚೂರು ಸ್ವಲ್ಪ ಸಣ್ಣ ಬರುತ್ತೆ, ಇದು ಸ್ವಲ್ಪ ಈ ಥರ ಇರುತ್ತೆ. ಬಟ್ ಕ್ಯಾರೆಟ್ದು ಮತ್ತು ಸಬ್ಬಸಿಗೆ ಸೊಪ್ಪು ವ್ಯತ್ಯಾಸನೇ ಗೊತ್ತಾಗಲ್ಲ, ಅದ್ರ ಸ್ಮೆಲ್ ನೋಡಿದಾಗೆ ಗೊತ್ತಾಗೋದು. ಅಷ್ಟು ಎರಡು ಸೇಮ್ ಒಂದೇ ಥರ ಇರುತ್ತೆ. ನಾನು ಆಲ್ರೆಡಿ ಕ್ಯಾರೆಟ್ದು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಹೋಗಿ ನನ್ನ ಚಾನಲಲ್ಲಿ ನೋಡ್ಬೋದು. ನೋಡಿ ಇದು ಸಬ್ಬಸಿಗೆ ಸೊಪ್ಪು, ಕ್ಯಾರೆಟು ಸೇಮ್ ಇದೇ ಥರನೇ ಇರುತ್ತೆ, ಇದೇ ಥರನೇ ಬರೋದು. ಕೊತ್ತಂಬರಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಅಲ್ಲಿಂದ ಹಾಕಿದ್ದಾರೆ. ಇಲ್ಲಿ ಆಲ್ರೆಡಿ ಸ್ವಲ್ಪ ತೆಗ್ದ್ಬಿಟ್ಟಿದ್ದಾರೆ. ಅಲ್ಲಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ.